ಟ್ರೆಂಡ್ಗಳನ್ನ ಸೈಡಿಗಿಟ್ಟು ಮಗಳಿಗೆ ಅರ್ಥಗರ್ಭಿತವಾದ ಹೆಸರಿಟ್ಟ ʼಲಕ್ಷ್ಮೀ ಬಾರಮ್ಮʼ ನಟಿ ನೇಹಾ ಗೌಡ ಚಂದನ್ ಗೌಡ. ಕನ್ನಡ ಕಿರುತೆರೆಯಲ್ಲಿ ಗುರುತಿಸಿಕೊಂಡಿರುವ ನಟಿ ನೇಹಾ ಗೌಡ ಹಾಗೂ ಚಂದನ್ ಗೌಡ ದಂಪತಿ ಮಗಳಿಗೆ ನಾಮಕರಣ ಮಾಡಿದ್ದಾರೆ. ನಮ್ಮ ಮಗುವಿಗೆ ತುಂಬಾ ಡಿಫರೆಂಟ್ ಆಗಿರೋ, ಯುನಿಕ್ ಆಗಿರೋ ಹೆಸರು ಇಡಬೇಕು ಅಂತ ಇಂದಿನ ಪಾಲಕರು ಉಚ್ಚಾರ ಮಾಡಲು ಕಷ್ಟವಾಗುವ, ಕ್ಯಾಚಿ ಇಲ್ಲದಂತ ಹೆಸರನ್ನ ಇಡುತ್ತಾರೆ. ಅಷ್ಟೇ ಅಲ್ಲದೆ ಹಳೆಯ ಹೆಸರುಗಳ ಕಡೆ ಅಥವಾ ತುಂಬಾ ಹೆಸರು ಇದ್ದರೆ ಅತ್ತ ಕಡೆ ಮುಖ ಕೂಡ ಹಾಕೋದೇ ಇಲ್ಲ. ಆದ್ರೆ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ನಟಿ ನೇಹಾ ಗೌಡ ಮಾತ್ರ ಮಗಳಿಗೆ ಧಾರ್ಮಿಕವಾಗಿ ತುಂಬಾ ಮುದ್ದಾದ ಹೆಸರನ್ನಿಟ್ಟಿದ್ದಾರೆ. ಖಾಸಗಿಯಾಗಿ ನಡೆದ ನಾಮಕರಣ. ಬೆಂಗಳೂರಿನಲ್ಲಿ ನಾಮಕರಣ ಶಾಸ್ತ್ರ ನಡೆದಿದೆ. ಖಾಸಗಿಯಾಗಿ ನಡೆದ ಈ ಕಾರ್ಯಕ್ರಮದಲ್ಲಿ ಕಿರುತೆರೆಯ ಕಲಾವಿದರು, ನಿರ್ದೇಶಕರು, ತಂತ್ರಜ್ಞರು, ಕುಟುಂಬಸ್ಥರು, ಆತ್ಮೀಯರು, ಸ್ನೇಹಿತರು ಭಾಗವಹಿಸಿದ್ದರು. ಅನೇಕರು ನೇಹರ ಮುದ್ದಾದ ಮಗಳಿಗೆ ಆಶೀರ್ವದಿಸಿದ್ದಾರೆ. ಚಂದನ್ ನೇಹಾ ಮಗಳ ಹೆಸರು ಏನು? ನೇಹಾ ಗೌಡ ಹಾಗೂ ಚಂದನ್ ಗೌಡ ಅವರ ಮಗಳಿಗೆ ಶಾರದಾ ಎಂದು ಹೆಸರಿಟ್ಟಿದ್ದಾರೆ. ಶಾರದಾ ಎಂದರೆ ಮಾತೆ ಸರಸ್ವತಿ ಎಂದರ್ಥ. ಜ್ಞಾನ, ಕಲಿಯುವಿಕೆ, ಶಾರದಾ ಮಾತೆಯ ಅಸ್ತು ಬೇಕೇ ಬೇಕು. ಇನ್ನು 18 ಇನ್ನು ಶರತ್ಕಾಲವನ್ನ ಕೂಡ ಶಾರದಾ ಎಂಬ ಕರೆಯಲಾಗುವುದು. ಭಾದ್ರಪದ, ಅಶ್ವಿನಿ, ಕಾರ್ತಿಕ ಮಾಸವನ್ನ ಶರತ್ಕಾಲ ಎನ್ನುವರು. 18 ಶಕ್ತಿ ಪೀಠಗಳಲ್ಲಿ ಒಂದಾದ ಶಾರದಾ ಪೀಠವು ಕಾಶ್ಮೀರ ಪ್ರದೇಶದಲ್ಲಿಯೇ ಮತ್ತು ಸತಿಯ ಬಲಗಣ್ಣು ಬಿದ್ದ ಸ್ಥಳ ಎಂದು ನಂಬಲಾಗಿದೆ. ಮಗಳಿಗೆ ಶಾರದಾ ಎನ್ನುವ ಹಿಂದೂ ಧರ್ಮದ ದೇವಿ ಹೆಸರಿಟ್ಟಿರೋ ಅನೇಕರಿಗೆ ಖುಷಿ ಕೊಟ್ಟಿದೆ. ಇನ್ನ ಈ ಹೆಸರು ಬೇಗ ತಲೆಯಲ್ಲಿ ಉಳಿದುಕೊಳ್ಳುವುದು. ಇನ್ನ ನಟಿ ಶ್ರುತಿ ಹರಿಹರನ್ ಅವರು ತಮ್ಮ ಮಗಳಿಗೆ ಜಾನಕಿ ಎಂದು ಹೆಸರು ಇಟ್ಟಿದ್ದಾರೆ. ಇನ್ನ ಅದ್ದೂರಿ ಮದುವೆ. ಶಾಲೆಗೆ ಹೋಗುವ ಸಮಯದಿಂದ ಚಂದನ್ ಹಾಗೂ ನೇಹಾ ಗೌಡ ಅವರು ಪ್ರೀತಿಸಲು ಆರಂಭಿಸಿದರು. ಚಂದನ್ ಅವರು ಉದ್ಯಮದತ್ತ ಮುಖ ಮಾಡಿದ್ದಾರೆ. ಇತ್ತ ನೇಹಾ ಗೌಡ ನಟಿಯಾಗಿ ಕೆಲಸ ಆರಂಭಿಸಿದರು. ಇನ್ನ ಕುಟುಂಬದವರನ್ನ ಒಪ್ಪಿಸಿ ಈ ಜೋಡಿ 2018ರಲ್ಲಿ ಮದುವೆಯಾಗಿತ್ತು. ವಿಶೇಷ ಬೇಬಿ ಬಂಪ್ ಫೋಟೋಶೂಟ್ ಮೂಲಕ ಈ ಜೋಡಿ ಮಗುವಿನ ನಿರೀಕ್ಷೆಯಲ್ಲಿರೋದಾಗಿಯೂ ಹೇಳಿಕೊಂಡಿತ್ತು. ಅದಾದ ನಂತರ ಚಂದನ್ ಅವರು ಬಹಳ ಅದ್ದೂರಿಯಾಗಿ ಪತ್ನಿ ಸೀಮಂತ ಮಾಡಿದ್ದರು. ಕಿರುತೆರೆಯ ನಟ ನಟಿಯರು ಈ ಸೀಮಂತದಲ್ಲಿ ಭಾಗಿಯಾಗಿದ್ದರು. ಇನ್ನ 2024 ಅಕ್ಟೋಬರ್ 29ರಂದು ನೇಹಾ ಅವರು ಹೆಣ್ಣು ಮಗುವಿಗೆ ಜನ್ಮ ನೀಡಿದರು. ಅದಾದ ನಂತರ ಮಗಳ ಜೊತೆ ಈ ಜೋಡಿ ವಿಶೇಷವಾಗಿ ಫೋಟೋಶೂಟ್ ಕೂಡ ಮಾಡಿಸಿಕೊಂಡಿದ್ದರು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.